ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನ್ ಬೇಕಿರು ಎಲ್ಲ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ನೀ ಇಷ್ಟೋ ತನಕ ಏನ್ ಹೇಳ್ದಲ್ಲ, ಈ ನನ್ನ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಇದೆಲ್ಲ ಆ ನನ್ನ ಗಂಡ ರೈತ ಮೆಟ್ಟು ಹರಕ ಚಪ್ಪಲಿಯ ಸಮಾನ. ಏ ಗೌಡ, ನಾ ಒಬ್ಬಕನ ಯಾಕೋ, ನನ್ನಂತ 10 ಹೆಣ್ಣು ಬಂದ್ರು ಒಂದ ಒಂದು ರಾತ್ರಿಯಾಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ಆ ನನ್ನ ಗಂಡನ ತೋಳ್ ತೆಕ್ಕ್ಯಾಗ ಐತಿ. ಅಷ್ಟಕ್ಕೂ ನಿನಗ ನನ್ನ ಗಂಡನ ಗಂಡಸ್ತನದ ಮ್ಯಾಗ ಅನುಮಾನ ಇತ್ತ ಅಂದ್ರೆ ಆ ನಿನ್ನ ಮನ್ಯಾಗ ಅದಾಳಲ್ಲ ನಿನ್ನ ಮುದ್ದಿನ ತಂಗಿ ಶಿಲ್ಪಿ, ಆಕಿ ನಾ ಒಂದ ಒಂದು ರಾತ್ರಿ ನನ್ನ ಗಂಡನ ಹತ್ರ ತಂದು ಬಿಡು, ಆಕಿ ಬಂದ ಹೇಳ್ತಾಳ ನನ್ನ ಗಂಡನ ಅಂತ. ಏಯ್!
ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ ಮಾತಾಡ್ಬಾರ್ದು.
ಮೆಟ್ಟ ಹರಿತಾವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀನ್ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪು. ಇಲ್ಲಿ ಒಟ್ಟ ಮನ್ಯಾನವ್ರು ಸಾಗರಿಗೆ ಬೇಡ. ಇಲ್ಲಿ ಏನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೂ ಬಿದ್ದ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತತೇನ?
ಏ ಗೌಡ, ಕಬಡ್ಡಿ? ಅಯ್ಯೋ ಗೌಡ, ಈ ಸಿರುಬೂರ್ ಊರಾಗ ಹುಟ್ಟಿರೋ ಜವಾರಿ ಹೆಣ್ಣದಿನೋ ನಾನು. ಈ ಮಣ್ಣಾಗ ಹುಟ್ಟಿರೋ ಎಲ್ಲಾ ಹೆಣ್ಮಕ್ಳು ತೋ ತೆಕ್ಕ್ಯಾಗ ಒನಕಿ ಹೋಗೋನ ಶಕ್ತಿ ಐತಿ. ಕಬಡ್ಡಿ ಅಷ್ಟೇ ಯಾಕ, ಕುಸ್ತಿನೂ ಆಡ್ತೀನಿ, ಚಿಣ್ಪಣಿನೂ ಆಡ್ತೀನಿ.
ಹೌದಾ?
ಅವಶ್ಯಕತೆ ಬಿತ್ತಂದ್ರ ಚಿಣಿ ಎತ್ತಿ ಪಣಿ ಹೊಡಿಬಾರ್ದು, ಹೊಡದ್ನಿ ಅಂದ್ರ ಸಿಗಬಾರ್ದ ಜಾಗದಾಗ ಸಿಕ್ಕೊಂಡಿತ್ತು, ಹುಷಾರ.
ಎಲ್ಲ ಆಡ್ತಿರ್ಬೋದು, ಆದ್ರ ನಾವು ಆಡುವ ಆಟ ಆಡಕ್ ಬರಂಗಿಲ್ಲ. ನಿನ್ನೇನ್ ಇಷ್ಟೋ ಮಟ್ಟ ಮಾತಾಡಕ್ ಬಿಟ್ಟನಲ್ಲ, ಅದ ನನ್ನ ತಪ್ಪೈತಿ. ಬಾ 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 ಬಾ, ಕಬಡ್ಡಿ ಆಡೋದು ಹೆಂಗಂತ ನಾನು ಕಲಿಸ್ಕೊಡ್ತೀನಿ.
ಏ ಗೌಡ್ರ, ಹೆಣ್ಮಕ್ಳ ಹತ್ರ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ತಿರ್ತಾರ. ನಾವು ಬಾವುಟ ಮುಟ್ರನೆ ಬಿಡಲ್ಲ, ಇನ್ ಹೆಣ್ಮಕ್ಳು ಮುಟ್ರೆ ಬಿಡ್ತೀವೇನೋ? ಲುಚ್ಚ ನನ್ನ ಮಗನ, ತಟ್ಟ ಮನ, ಬದ್ಮಾಸ್ ನನ್ನ ಮಗ, ಲೋಪರ್ ನನ್ನ ಮಗನ, ಹಿಂಗ ಅವರೆಲ್ಲ ಬೇಕತ್ತಾರ. ಏನೋ ಥರ್ಮಸ್ ಪ್ಲಾಸ್ ಬರ್ರಿ ಹುಡುಗ.
ಹೋಗ್ಲಿ, ಹಂಚ್ಕಂದ ತಗೋ ದೋಸೆ.
ರೀ, ಹಂಚ ಬಾಳಕಾದಾಗ ದೋಸೆ ಬಿಡಬಾರ್ದು, ಚಟ್ ಅಂತ ಸೀಳ್ಬಿಡ್ಬೇಕು.
ಸೀಡ್ರ ನಾನು ಸೀಳ್ತೇನೆ, ಹೋಗ್ಲೇ.
ಸೀಳ್ಸ್ಬಿಡೋದು ನಾ ಅಂದ್ರೆ ಹಂಗಲ್ಲ, ಸೀಳ್ಸ್ಕೊಂತೀರಿ ಅಂತೀರಿ ನೀವು. ಬರ್ರಿ ಹೋಗೋಣ ಬರ್ರಿ.
ತಗೋ.
What is this?
Offer ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೊಂಡ್ 5 ನಿಮಿಷ ಬಿಟ್ಟು ಬರು.
ಓ ಹಿಂಗ್ರೆ ಸರಕ್ಕ ಪರಕ್ಕ ತೋರಿ, ಈಗ ತೋರಿ. 5 ನಿಮಿಷ ಬಿಡ್ರಿ, ಆ ಹುಡುಗಿ ಕೂಡ ನಾ ಜೋರಾಗಿ ಮಾತಾಡ್ತೀನಿ.
ಹೋಗಲೇ.
ಏ ಗೌಡ್ರ ಗೌಡ್ರಿ, ಏನ್ರಿ ನೀವು? ಅಲ್ಲ, ನೀವು ಫೋನ್ ಹಚ್ಚಿರ ಸಾಕು, ಎಂತೆಂಥವ್ರು ಬರ್ತಾರೆ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ, ಆದ್ರ ನನಗಿದ್ದ ಬೇಕು.
ಇದ್ದ ಬೇಕು ಅಂದ್ರೆ ಆಕಿ ಗಂಡ ಗುಮ್ಮತಾನು.
ಗುಮ್ಮಿರ ಗುಮ್ಮಲಕ್ಕೆ ನನಗಿದ್ದ.
ಗುಣ ಇದಾದ್ರಪ್ಪ ಮಾರ, ಇದ ಬೇಕು. ಆಯ್ತು ಬಿಡ್ರಿ, ಇದ ಬೇಕು ಅಂದ್ರೆ ಕರ್ಕೊಂಬರ್ತೀನಿ.
ಹಾ,
ಅಲ್ಲಿ ಹೋರಿ, ಎಲ್ಲೂ ಹಾಕೋಬೇಡ್ರಿ, ನಾ ಮಾಡಿದ ದಡ್ಡಿ ಐತ್ರ ಕುಡ್ರಿ, ಸ್ವಲ್ಪ ಹೊಲಸೈತಿ ಕ್ಲೀನ್ ಮಾಡ್ಕೊಂಡ್ರಿ ನಾ ಕರ್ಕೊಂಬರ್ತೀನಿ ಹೇಳ್ರಿ.
ಎಲ್ಲಿ ಹಾಡಿನ ದಡ್ಡ್ಯಾಗ
ಎಲ್ಲವೋ ಸಂಘ ಪ್ರಸಂಗ ಬಂದಾಗ ಬತ್ಸಲ ಮೋರಿಯಲ್ಲಿ ಕೂಡ ಡೊಗ್ಗಬೇಕಾಗತ್ತಪ್ಪ. ಏನು ಮಾಡಕ್ಕಾಗಲ್ಲ, ಗ್ಯಾರಂಟೆಡ್.
ಕರ್ಕೊಂಡು ಬರ್ತಿಲ್ಲ? ಏ ಗೌರಿಯ, ಈ ಆಡುಗಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಗೌಡ್ರ, ಈ ಅಡ್ಕಳಿ ತೊಗೊಂಬಂದು ನಿಮ್ಮ ದಡ್ಡ್ಯಾಗ ನಾ ಏನ್ರ ಕಟ್ಟಿದ್ನಿ ಅಂದ್ರ ನನ್ನ ಕೈಯ ಸಿಕ್ ನೀವು ಬೇಡಪ್ಪ.
ಏ ಸುಬ್ಬೆ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ. ಅವ್ವ ನಾವಲ್ಲಿ ಬಾಳ ಮೂಗ್ ಮುರಿಬೇಡ, ಮುಗ್ಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು, ಮತ್ತ ನಾನ ಹುಡುಕೊಡ್ದಿತ್ತಂತ. ಇನ್ನ ಟೈಮ್ ಚಲೋ ಐತಿ, ಇವತ್ತು ಗೌರ್ಯ ಬಂದಾನ. ಇರ್ಲಿಲ್ಲ ಅಂದ್ರ ಎಂಡಿ ಕಣ್ಣಲ್ಲ ಇನ್ನೊಮ್ಮೆ ಸಿಗ್ ನೋಡಕ್ಕೆ ಬಾಂಕ್ ಅನಸ್ತಾನ,
ಗೌಡ್ರ ಏನ್ ಅನಿಸ್ತೀರಿ?
ಬಾಂಕ್.
ಏನವ ಅಲ್ಲ, ತೋಟಕ್ಕೆ ಹೋಗ್ಬೇಕಾದ್ರೆ ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ಬೇಡವ. ನೋಡು, ನಾ ಬಂದೇ ಚಲೋ ಆತು, ಇಲ್ಲಾಂದ್ರ ಈ ಗೌಡಪ್ಪನ ಕೈ ಸಿಕ್ ನಿನ್ ಜೀವನಾನ ಹಾಳಾಕಿತ್ತಲ್ಲ ತಾಯಿ.
ಇಲ್ಲಣ್ಣ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ಹಸ್ತಿರ್ತಾರ ಅಂತ ಹೇಳಿ ಅವ್ರಿಗೆ ಬುತ್ತಿ ತಗೊಂಡು ಹೊಂಟಿದ್ದೆ ನೋಡೋಣ.
ನೀನು ನನಗಣ್ಣ ಅಂದೆ. ನಾವು ಈ ಶಬ್ದ ಕೇಳೋದು ಎಷ್ಟೋ ದಿವಸ ಆತವ. ನನಗೂ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಇದ್ರವ, ಆದ್ರೆ ಈಗ ಅವ್ರು ಯಾರೂ ಇಲ್ಲ, ಎಲ್ಲರೂ ಸತ್ತು ಸ್ವರ್ಗ ಸೇರಿಬಿಟ್ಟಾರವ. ನಮ್ಮ ಮನೆತನ ಹಾಳು ಮಾಡಿದ್ರು ಬೇರೆ ಯಾರು ಅಲ್ಲಮ್ಮ, ಈ ನೀಚ ಗೌಡ.